ಆನ್ಲೈನ್ನಲ್ಲಿ ಕೆಲಸಕ್ಕೆ ಬಂದವಳು ಮೂವತ್ತು ಸಾವಿರ ಪಡೆದು ಮೂವತ್ತು ನಿಮಿಷದಲ್ಲೇ ಎಸ್ಕೇಪ್ ಆಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ವೃತ್ತಿಯಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿರುವಂತಹ ರಶ್ಮಿ ಮಗುವನ್ನ ನೋಡಿಕೊಳ್ಳಲು ಆನ್ಲೈನ್ನಲ್ಲಿ ಮನೆ ಕೆಲಸದವರನ್ನ ಹುಡುಕಿದ್ರು. ಈ ವೇಳೆ ಸಮೀಕ್ಷಾ ಮೇಡ್ ಸರ್ವಿಸ್ ಆಪ್ನಲ್ಲಿ ಬಿಮಲಾ ಎಂಬ ಯುವತಿಯ ಪ್ರೊಫೈಲ್ ಕಳಿಸಿ ಸೆಲೆಕ್ಟ್ ಕೂಡ ಮಾಡಿದ್ದಾರೆ. ಹದಿನಾರು ಸಾವಿರ ಸಂಬಳಕ್ಕೆ ಕೆಲಸದಾಕೆಯನ್ನ ರಶ್ಮಿ ಓಕೆ ಮಾಡಿದ್ರು. ನಂತರ ಅಪಾರ್ಟ್ಮೆಂಟ್ಗೆ ಕೆಲಸದಾಕೆ ಬಂದ್ಲು ಎಂದು ಆನ್ಲೈನ್ನಲ್ಲಿ ಎರಡು ತಿಂಗಳದ ಸಂಬಳ ಮುಂಗಡವಾಗಿ ರಶ್ಮಿ ಪಾವತಿಸಿದ್ದಾರೆ. ಇನ್ನು ಸಂಬಳ ಪಾವತಿ ಆಗ್ತಿದ್ದಂತೆ ಯುವತಿ ಎಸ್ಕೇಪ್ ಆಗಿದ್ದಾಳೆ. ಸದ್ಯ ಘಟನೆ ಸಂಬಂಧ ಕುಂಬಳಗೋಡು ಠಾಣೆಯಲ್ಲಿ ಕೇಸ್ ದಾಖಲಿಸಲಾಗಿದೆ.
ಮಾಡಿಬಿಟ್ಟು ಹೇಳಿ. ಹಾಯ್, ನನ್ನ ಹೆಸರು ರಶ್ಮಿ ಅಂತ. ಸೊ ನಾನು ಆ, ಕೆಂಗೇರಿನಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಸ್ಟೇ ಆಗಿದ್ದೀವಿ, ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗು. ಸೊ ಈ ವಿಡಿಯೋ ಮಾಡ್ತಿರೋ ಮೇಯ್ನ್ ರೀಸನ್ ಏನಂತ ಅಂದರೆ, ಹೀಗೆ ಮೇ ಟ್ವೆಂಟಿ ಸೆವೆಂತ್ ನಮ್ಮದು ಒಂದು ಸ್ಕ್ಯಾಮ್ ಆಯಿತು. ಸೊ ಸ್ಕ್ಯಾಮ್ ಏನಂತಂದರೆ, ನಾವು ಮೇಡ್ನ ಹುಡುಕ್ತಾ ಇದ್ವಿ, ಮೇಜರ್ಲಿ ಮನೆ ಕೆಲಸದವ್ರನ್ನ ಹುಡುಕ್ತಿದ್ವಿ, ಮಗುನ ನೋಡಿಕೊಂಡು ಮನೆಯಲ್ಲೇ ಇರೋಕ್ಕೆ. ನಂದು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ, ಸೊ ನನ್ನ ಜೊತೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಇರಲಿ ಅನ್ನೋದಕ್ಕೋಸ್ಕರ ಮೇಡ್ ಹುಡುಕಿದ್ವಿ. ಸುಮಾರು ಹುಡುಕಿದ್ವಿ, ಸಿಕ್ಕಲಿಲ್ಲ. ಸೊ ಆಫ್ಲೈನ್ ಹುಡುಕಿದಾಗ, ಸೊ ಆನ್ಲೈನಲ್ಲಿ ಹುಡ್ಕೋಣ ಅಂತ ಸುಮಾರು ಫ್ರೆಂಡ್ಸ್ ಸಜೆಷನ್ ಮೇಲೆ ಮೇಡ್ ಏಜೆನ್ಸಿಗೆ ರಿಜಿಸ್ಟರ್ ಆದ್ವಿ. ಸೊ ಹೀಗೆ ಸುಮಾರು ಕಾಲ್ಸ್ ಬರ್ತಾ ಇತ್ತು. ಅದ್ರಲ್ಲಿ ಒಂದು ಕಾಲ್ ಬಂದು ಸಮೀಕ್ಷಾ ಮೇಡ್ ಏಜೆನ್ಸಿ ಅಂತ. ಸೊ ಈ ಏಜೆನ್ಸಿ ಅವ್ರು ಏನು ಮಾಡಿದ್ರು ಅಂದರೆ, ಕಾಲ್ ಮಾಡಿಬಿಟ್ಟು ಹೇಳಿದ್ರು, ಅವ್ರದ್ದು ಅಗ್ರಿಮೆಂಟ್ ಏನು, ತ್ರೀ ಮಂತ್ಸ್ ಅಡ್ವಾನ್ಸ್ ಪೇ ಮಾಡಬೇಕು, ನಿಮ್ಮ ಇವಾಗ ಅವೈಲೇಬಿಲಿಟಿ ಯಾರ್ಯಾರಿದ್ದಾರೆ, ಒಬ್ಳು ಹುಡುಗಿ ಇದ್ದಾಳೆ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಸೊ ನನ್ನ ಹಸ್ಬೆಂಡ್ಗೂ ಕನ್ವಿನ್ಸಿಂಗ್ ಅಂತ ಅನ್ಸ್ರು. ನೆಕ್ಸ್ಟ್ ನನಗೆ ಕಾಲ್ ಪಾಸ್ ಮಾಡಿದ್ರು. ಸಚಿನ್ ಅನ್ನೋರ ಜೊತೆ ನಾನು ಮಾತಾಡಿದೆ. ಸೊ ಅವರು ಹೇಳಿದ್ರು, "Madam, three months advance pay ಮಾಡಬೇಕು. ಸೊ ಲೆವೆನ್ ಮಂತ್ಸ್ ತನಕ ಅನ್ಲಿಮಿಟೆಡ್, ಏನಾದರೂ ಮೇಡ್ ಬಿಟ್ಟು ಹೋದರೆ ನಾವು ರಿಪ್ಲೇಸ್ಮೆಂಟ್ ಕೊಡ್ತೀವಿ ಲೆವೆನ್ ಮಂತ್ಸ್ ತನಕ. ಸೊ ನಾವೇ ತ್ರೀ ಮಂತ್ಸ್ ತನಕ ನಾವೇ ಪೇ ಮಾಡ್ತೀವಿ ಏಜೆನ್ಸಿ ಥ್ರೂ, ಯಾಕಂದರೆ ಹಂಗಂದ್ರೆ ಬಿಟ್ಟು ಹೋಗಲ್ಲ ಅಂತ ಎಲ್ಲ. ಅವ್ರದ್ದೇನೋ ಅಗ್ರಿಮೆಂಟ್ ಥ್ರೂ ಫಿಫ್ಟೀನ್ ಡೇಸ್ ಅವ್ರೇನೋ ಹಿಡ್ಕೊಂಡು ಆ ಥರ ಏನೋ ಮಾಡ್ತೀನಿ ಅಂತ ಹೇಳಿದ್ರು. So we were like okay. ನಾನು ಹೇಳಿದೆ, ತ್ರೀ ಮಂತ್ಸ್ ಅಡ್ವಾನ್ಸ್ ಪೇ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಟೂ ಮಂತ್ಸ್ ಆದರೆ ಮಾಡ್ತೀವಿ ಅಂತ. ಅವರು ಓಕೆ ಅಂತ ಎಲ್ಲ ಹೇಳಿ, ಅವರು ಅಗ್ರಿಮೆಂಟ್ ಕಳಿಸಿ, ಹುಡುಗಿ ಫೋಟೋ, ಆಧಾರ್ ಕಾರ್ಡ್ ಎಲ್ಲ ಕಳಿಸಿ, ವೆರಿಫೈಡು ಮೇಡಮ್ ಇದು ಅಂತೆಲ್ಲ ಹೇಳಿದ್ರು. ಸೊ ಅದಾದಮೇಲೆ ಏನಾಯಿತು, ನಾವು ಓಕೆ ಅಂತ ಹೇಳಿದ್ವಿ. ನನ್ನ ಹಸ್ಬೆಂಡ್ನು ಮಾತಾಡಿಬಿಟ್ಟು ಓಕೆ, ಕನ್ವಿನ್ಸಿಂಗ್ ಆಗಿದೆ.